ಅವರಿಬ್ಬರು ಜೋಡಿ ಹಕ್ಕಿಗಳಾಗಿದ್ರು. 2 ವರ್ಷಗಳಿಂದ ಬಿಟ್ಟಿರಲಾರದಷ್ಟು ಪ್ರೀತಿಸ್ತಾ ಇದ್ರು. 15 ದಿನಗಳ ಹಿಂದೆ ಅವರಿಬ್ಬರು ನಾಪತ್ತೆ ಆಗ್ತಾ ಇದ್ದಂತೆ Kidnap Case ಕೂಡ ದಾಖಲಾಗಿತ್ತು. ಅದೇ ಕೇಸ್ಗೆ ಇವತ್ತು ಟ್ವಿಸ್ಟ್ ಸಿಕ್ಕಿದೆ.
ಮಗಳು ನಾಪತ್ತೆಯಾಗಿದ್ದಾಳೆಂಬ ಸಿಟ್ಟು ಜ್ವಾಲೆಯಾಗಿತ್ತು. ಲವರ್ ಕಿಡ್ನಾಪ್ ಮಾಡಿದ್ದಾನೆಂಬ ದ್ವೇಷ ಕಿಚ್ಚಾಗಿತ್ತು. ಮನೆ ಮೇಲೆ ಕಲ್ಲು ತೂರಿದ್ರು, ಕಿಟಕಿ ಗಾಜುಗಳನ್ನ ಪುಡಿಗೈದಿದ್ರು. ಅಟ್ಟಹಾಸಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. Nursing Student Kidnap ಕೇಸ್ಗೆ ಬಿಗ್ ಟ್ವಿಸ್ಟ್. ಸ್ವ ಇಚ್ಛೆಯಿಂದಲೇ ಹೋಗಿದ್ದೆ ಎಂದ ಯುವತಿ. ಈಕೆ ರಾಧಿಕಾ ಮುಚ್ಚಂಡಿ. Belagavi ತಾಲೂಕಿನ ಸಂತಿ ಬಸ್ತವಾಡ ನಿವಾಸಿಯಾಗಿರುವ ಈಕೆ ಸಾವಂತವಾಡಿಯಲ್ಲಿ ನರ್ಸಿಂಗ್ ಓದುತ್ತಿದ್ಲು. ಫೆಬ್ರವರಿ 19ರಂದು ನಾಪತ್ತೆಯಾಗಿದ್ಲು. ಅದೇ ಊರಿನ ಸದ್ರುದ್ದೀನ್ ಬೇಪಾರಿ ನನ್ನ ಮಗಳನ್ನ ಕಿಡ್ನಾಪ್ ಮಾಡಿದ್ದಾನೆ ಅಂತ ರಾಧಿಕಾ ತಾಯಿ Belagavi ಗ್ರಾಮೀಣ ಠಾಣೆಯಲ್ಲಿ ಕೇಸ್ ದಾಖಲಿಸಿದ್ರು. ಇದೇ ಸಿಟ್ಟಲ್ಲಿ ಯುವತಿ ಕಡೆಯವರು ಯುವಕನ ಮನೆ ಮೇಲೆ ದಾಳಿ ಮಾಡಿದ್ರು. ಆದ್ರೆ ಈಗ ಈ Kidnap ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. Mumbai ಗೆ ಓಡಿ ಹೋಗಿದ್ದ ಪ್ರೇಮಿಗಳನ್ನ ಪೊಲೀಸರು ಕರೆತಂದಿದ್ದಾರೆ. ಈ ವೇಳೆ ಸ್ವ ಇಚ್ಛೆಯಿಂದಲೇ ನಾನು ಸದ್ರುದ್ದೀನ್ ಜೊತೆ ಹೋಗಿದ್ದೆ, ಇದು ಕಿಡ್ನಾಪ್ ಅಲ್ಲ ಅಂತ ಯುವತಿ ಹೇಳಿದ್ದಾಳೆ. ಹೇಳಿಕೆ ಪಡೆದ ಪೊಲೀಸರು ಇಬ್ಬರನ್ನ ವಾಪಸ್ ಕಳಿಸಿದ್ದಾರೆ. ಇನ್ನು ಸದ್ರುದ್ದೀನ್ ಮತ್ತು ರಾಧಿಕಾ ಇಬ್ಬರು 2 ವರ್ಷಗಳಿಂದ ಪರಸ್ಪರ ಪ್ರೀತಿಸ್ತಿದ್ರು. ಮದುವೆಗೆ ರಾಧಿಕಾಳ ತಾಯಿ ತೀವ್ರ ವಿರೋಧ ವ್ಯಕ್ತಪಡಿಸಿದ್ರಂತೆ. ಇಷ್ಟಕ್ಕೆ ಮನೆ ಬಿಟ್ಟು ಹೋಗಿದ್ದಾಗಿ ಯುವತಿ ಹೇಳಿದ್ದಾಳೆ. ಪ್ರೀತಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ ಅಂತ ಯುವ ಜೋಡಿಯೇನೋ ಪ್ರೀತಿಸಿ ಮನೆ ಬಿಟ್ಟು ಜೋಡಿ ಹಕ್ಕಿಗಳಾಗಿ ಹಾರಾಡ್ತಿವೆ. ಆದ್ರೆ ಅಪ್ಪನಿಲ್ಲದ ಮನೆಯಲ್ಲಿ ವಯಸ್ಸಿಗೆ ಬಂದ ಮಗಳು ಈ ರೀತಿ ಮಾಡಿದ್ದು ಹೆತ್ತ ಹೃದಯಕ್ಕೆ ಆಘಾತ ತಂದಿದೆ. ಸಹದೇವ್ ಮಾನೆ, TV9, Belagavi.